ಓಕೆ, ಮಹೇಶ್ ಅವ್ರದ್ದೊಂದು ರಿಯಾಕ್ಷನ್ ತಗೊಂಡ್ಬಿಡ್ತೀನಿ ಸರ್.
ಇದು ಬಹಳ ಸ್ಪಷ್ಟ.
ಸೈಲೆಂಟ್ ಆಗಿ ಕೂತಿದ್ದೀರಿ, ನಿಮ್ದೊಂದು ರಿಯಾಕ್ಷನ್ ಕೊಡಿ ಸರ್. ಸಿಎಂ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನಾನು ಹುಟ್ಟೇ ಇರಲಿಲ್ಲ 1967ರಲ್ಲಿ.
ಹ್ಮ್
ಒರಿಸ್ಸಾ ರಾಜ್ಯದಲ್ಲಿ ಏನು ಆಂಟಿ ಕನ್ವರ್ಷನ್ ಆಕ್ಟ್ ಅನ್ನ ಜಾರಿಗೆ ಮಾಡಲಾಯಿತು, ಅವತ್ತಿನಿಂದ ಇಲ್ಲಿವರೆಗೆ ಟಿಲ್ ಟುಡೇ ಇವತ್ತು ಭಾರತ ದೇಶ ಸರ್ವ ಧರ್ಮಗಳನ್ನ ಹೊಂದಿರುವಂತ ದೇಶ.
ಹ್ಮ್ ಹ್ಮ್ ಹ್ಮ್
ಈ ಧರ್ಮಗಳಲ್ಲಿ ರಾಜಕೀಯವನ್ನ ಬೇಯಿಸ್ಕೊಳ್ಳೋದು.
ಹ್ಮ್
ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವಾಗ ಮತಾಂತರ ಆಗೋಗ್ತಾರೆ ಅನ್ನೋದನ್ನ ದಯವಿಟ್ಟು ಹೇಳ್ಬಿಡ್ಲಿ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ನಾವು ಕಾಯ್ತಾ ಇದ್ದೀವಿ, ಸ್ಟಿಲ್ ವೇಟಿಂಗ್ ಫಾರ್ ಅಸ್.
ಹ್ಮ್
ಯಾಕೆ ಸಿದ್ದರಾಮಯ್ಯ ಸಾಹೇಬ್ರು ಎಸ್ ನಾನು ಮತಾಂತರ ಆಗ್ತಾ ಇದ್ದೀನಿ. ಕಾಂಗ್ರೆಸ್ ವಕ್ತಾರರು ಹೇಳಿದ್ರು ಏನಂತ, ಸ್ವತಃ ಸಿದ್ದರಾಮಯ್ಯ ಸಾಹೇಬ್ರೆ ಇದಕ್ಕೆ ಜರ್ಜರಿತರಾಗೋಗಿದ್ದಾರೆ ಅಂತ. ಆ ರೀತಿ ಜರ್ಜರಿತರಾಗಿದ್ರೆ 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಕ್ಕಾಗ್ತಿತ್ತಾ?
ಅವ್ರದೇ ಪಕ್ಷದ ನಾಯಕರು ಅದಕ್ಕೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ ಸರ್, ಮುಂದಿನ ಜನ್ಮ ಅಂತ ಇದ್ರೆ ಇಸ್ಲಾಂ ಧರ್ಮದಲ್ಲಿ ನಾನು ಹುಟ್ಟಬೇಕು ಅಂತ.
ನಂಬರ್ 1
ಇಸ್ಲಾಂ ಧರ್ಮದ ಪ್ರಕಾರ ಮುಂದಿನ ಜನ್ಮ ಅನ್ನೋ ಕಾನ್ಸೆಪ್ಟ್ ಇಲ್ಲ ಅಲ್ವಾ ಸರ್? ಇಲ್ಲ.
ಅಲ್ಲ, ಸೆಕೆಂಡ್ ಶ್ರುತಿ ಮೇಡಮ್ ನೋಡಿ, ಶ್ರುತಿ ಮೇಡಮ್
ಓಕೆ, ಒಂದೇ ಜನ್ಮ ಒಂದೇ ಜನ್ಮದಲ್ಲಿ ಡಿಸೈಡ್ ಮಾಡ್ಬೇಕು ನಾವು ಅಂತ.
ಮತ್ತೆ ಇದೇ ಬಿಜೆಪಿ
ಕಾಂಗ್ರೆಸ್
ಹಾ
ಶಾಸಕರು ಎಕ್ಸ್ ಮಿನಿಸ್ಟರ್ ಯತ್ನಾಳ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಏನಂತ, ಮುಸ್ಲಿಮ್ಸ್ ಹೆಣ್ಣು ಮಕ್ಕಳಿಗೆ ಒಂದ್
ಹಾ ಹಾ ಹಾ
ಬಿಜೆಪಿಲೇ ಇಲ್ಲ ರೀ ಅವರು, ಅವ್ರು ಬಿಜೆಪಿಲೇ ಇಲ್ಲ.
ನಿಮಿಷ ಕೇಳ್ರಿ ಇಲ್ಲಿ ರೇ, ನಿಮ್ ಪಕ್ಷದಿಂದಾನೇ ಬಂದಿರೋದು,
ನಾವ್ ಮಾತಾಡ್ತಾ ಇದ್ರೆ ಬಹಳಷ್ಟು
ಓಕೆ,
ನಿಮ್ ಪಕ್ಷದಿಂದಾನೇ ಬಂದಿರೋರು, ನಿಮ್ ಪಕ್ಷದಿಂದಾನೇ ಬಂದಿರೋರು.
ಮಾತಾಡ್ಬೋದು. ಪಾಕಿಸ್ತಾನದ ಪರವಾಗಿ ಘೋಷಣೆಗಳನ್ನು ಕೂಗ್ತಕ್ಕದ್ದು, ನಮ್ಮ ಗಣೇಶ ವಿಸರ್ಜನೆ
ಯತ್ನಾಳ್ ಅವರನ್ನ
ಇಲ್ಲ ನೋಡಿ, ಮುಸಲ್ಮಾನರ ಹೆಣ್ಮಕ್ಳಿಗೆ ನಾವು ಮದ್ವೆ ಆದ್ರೆ 5 ಲಕ್ಷ ರೇ,
ಕಾರ್ಯಕ್ರಮದ ಮೇಲೆ ಕಲ್ಲು ತೂರಾಟ ಮಾಡಿದಂತದ್ದು. ನಿಮ್ಮಿಂದ ನಾವು ಪಾಠ ಕಲಿಯುವಂತ ಅವಶ್ಯಕತೆ ಇಲ್ಲ ರೀ. ನಿಮ್ಮಿಂದ ಶಾಂತಿಯ ಬಗ್ಗೆ ಪಾಠ ಕಲಿತಕ್ಕಂತ ಅವಶ್ಯಕತೆ ಹಿಂದೂಗಳಿಗಿಲ್ಲ ರೀ.
ಇಲ್ಲೇ ಕಾಣಿಸ್ತಾ ಇದೆ ಶಾಂತಿ. ನಿಮ್ಮಲ್ಲಿದ ನಮ್ಮಲ್ಲಿದ ಏನು ನಿಮ್ಮಂತ ಪೊಲಿಟಿಷಿಯನ್ಸ್
ಹಿಂದೂಸ್ತಾನ, ಭಾರತ ಎಲ್ಲ ಧರ್ಮಗಳನ್ನು ಒಪ್ಕೊಂಡಿರ್ತಕ್ಕಂಥ, ಅಪ್ಪಿಕೊಂಡಿರ್ತಕ್ಕಂಥ ದೇಶ.
ಸರ್ ಈಗ ಕಾಂಗ್ರೆಸ್ನವ್ರ ಹತ್ರ
ಹತ್ರ ಇದ್ದ,
ನಿಮ್ಮಿಂದ ನಾವು ಪಾಠ ಕಲಿಯುವಂತ
ಹೋಗೋಣ ಇರಿ ಸರ್.
ಸಾರ್ವಜನಿಕರ ಹತ್ರ ಇದ್ದ, ಆಯ್ತು,
ಅವಶ್ಯಕತೆ ಇಲ್ಲ ಫರೂಕ್ ಅವರೇ, ತಿಳ್ಕೊಳ್ಳಿ.
ಹಾ
ಸಾರ್ವಜನಿಕರ ಹತ್ರ ಇದ್ದ ನಿಮ್ಮಂತ ಪಾಲಿಟಿಕ್ಸ್ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ನೀವು
ಹಿಂಸೆ, ಕ್ರೌರ್ಯ ಅನ್ನುವಂಥದ್ದು ಎಲ್ಲಿದೆ?
ಸರ್,
ನಮ್ಮಂತವ್ರು ನಾವು
ನಿಮ್ಮಂತವರಿಂದ ನಾವು
ಯತ್ನಾಳ್ ಅವರ ಸ್ಟೇಟ್ಮೆಂಟ್ ಬಿಟ್ಟಾಕನ ಸರ್.
ಟೀಕಿಸೋದಂತೆ
ಕಲಿಬೇಕಾಗಿಲ್ರಿ.
ಅವ್ರು ಹೇಳ್ತಾರೆ
ಅದ್ರ ಬಗ್ಗೆ ಯೋಚನೆ ಮಾಡಿ ನೋಡಿ.
ನಮಗ್ ಗೊತ್ತಿದೆ, ಅಸಹಿಷ್ಣುತೆ
ಪಕ್ಷದಲ್ಲಿಲ್ಲ, ಪಕ್ಷದಿಂದ ಆಚೆ ಇದ್ದಾರೆ. ಯತ್ನಾಳ್ ಅವ್ರ ಸ್ಟೇಟ್ಮೆಂಟ್
ನೀವು ನಮ್ನ
ಅನ್ನುವಂಥದ್ದನ್ನ ನಾವೇ ಪಾಲನೆ
ಬೇಡ ಈಗ.
ಕಲ್ಸ್ಕೊಡ್ಬೇಡಿ, ನಮ್ನ
ಮಾಡ್ತಕ್ಕಂಥದ್ದು.
ಯತ್ನಾಳ್ ಅವ್ರ ಸ್ಟೇಟ್ಮೆಂಟ್ ಬೇಡ.
ನಿಮ್ಮಿಂದ ಕಲಿಯುವಂತ ಅವಶ್ಯಕತೆ
ಕಲ್ಸ್ಕೊಡ್ಬೇಡಿ. ನೀವು ಫಸ್ಟ್ ನೀವು
ಯತ್ನಾಳ್ ಅವರು ಆ ನಂತರ
ಕೆರಳಿನ ಪರಿಸ್ಥಿತಿ ನಮಗ್
ಕಲ್ತ್ಕೊಂಬನ್ನಿ,
ಸ್ಪಷ್ಟೀಕರಣ
ಬಂದಿಲ್ಲ,
ತಾವು
ಕೊಟ್ಟಿದ್ದಾರೆ ಹಿಂದೂಗಳ ಪರವಾಗಿ
ತಿಳ್ಕೊಳ್ಳಿ.
ಕಲ್ತ್ಕೊಂಬನ್ನಿ, ತಾವು ಕಲ್ತ್ಕೊಂಡ್ ಬನ್ನಿ.
ಮಾತನಾಡಿದ್ದು ಅಂತ. ಅಲ್ಲ, ಯತ್ನಾಳ್ ಅವರು ಆ ನಂತರ ಸ್ಪಷ್ಟೀಕರಣ ಕೊಟ್ರು ಬಿಡಿ, ನಮ್ಮ ಹಿಂದೂ ಯುವಕರ ಪರವಾಗಿ ನಾನು ಮಾತಾಡಿದ್ದೀನಿ.
ಸುಮ್ಮನೆ ಅನ್ನೆಸರಿ ಯಾಕೆ ಮಾತಾಡ?
ಯಾಕಂದ್ರೆ ನಮ್ಮ ಹಿಂದೂ ಅಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಮಾತ್ರ ಕರ್ಕೊಂಡು ಹೋಗಿ ಮದುವೆ ಆಗ್ತಿದ್ದಾರೆ ಬೇರೆ ಧರ್ಮದವರು, ಆ ಕಾರಣಕ್ಕೆ ನಾನು ಈ ಸ್ಟೇಟ್ಮೆಂಟ್ ಕೊಟ್ಟೆ ಅಂತ.
ಹಂಗಂದ್ರೆ ಬೇರೆ ಧರ್ಮದವ್ರು ಕರ್ಕೊಂಡೋಗಿ ಆಗ್ತಾ ಇಲ್ವಾ ಮೇಡಮ್?
ಓಕೆ, ಆ ಯತ್ನಾಳ್ ಅವ್ರು ಬೇಡ ಸರ್ ಈಗ.
ಒಂದು ಹೆಣ್ಣು ಒಂದು ಗಂಡು ಅಂದಂಗಲ್ಲ, ಒಂದ್ ನಿಮಿಷ ಹೇಳ್ತೀನಿ, ಯಾರೇ ಇಷ್ಟಪಟ್ಟು ಮದ್ವೆ ಆದ್ರೆ ಅದಕ್ಕೆ ಧರ್ಮ ಯಾಕೆ ತಗೊಂಬಂದ್ ಇಡ್ತೀರಾ ನೀವು?
ಓಕೆ, ಅವ್ರು ಇಷ್ಟಪಟ್ಟು ಮದುವೆ ಆದಾಗ ಇರಲ್ಲ.
ಇಷ್ಟಪಟ್ಟು ಮದ್ವೆ ಆಗ್ತಾರೆ, ಆಮೇಲೆ ಕನ್ವರ್ಟ್ ಮಾಡ್ಬೇಕನ್ನುವಂತ ಅಂಶ ಯಾಕೆ ಬರುತ್ತಲ್ಲಿ?
ಮತಾಂತರದ ವಿಚಾರಕ್ಕೆ
ನೋಡ್ರಿ, ಯಾರೋ
ಅದಿರೋದು ಪ್ರಶ್ನೆ.
ಸಂಬಂಧಪಟ್ಟಂತೆ, ಲವ್ ಜಿಹಾದ್ ವಿಚಾರಕ್ಕೆ
ಒಬ್ರು ಒಂದ್ ನಿಮಿಷ
ವಿಷಯ ತಿಳ್ಕೊಳ್ರಿ ನೀವು.
ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬರುತ್ತೆ ಅಂತ.
ವಿಷಯ ನನ್ ಚೆನ್ನಾಗಿ ತಿಳುವಳಿಕೆ
ಅವರೆಲ್ಲವೂ ಸರಿ,
ಸರ್,
ಇದೆ,
ಪ್ರೀತಿ ಪ್ರೇಮ ಎಲ್ಲವೂ ಸರಿ.
ಲವ್ ಜಿಹಾದ್ ವಿಚಾರಕ್ಕೆ
ತಮ್ಗಿಂತ
ಮದ್ವೆ
ಸಂಬಂಧಪಟ್ಟಂತೆ ಮಾತನಾಡಿದೀನಿ ಅಂತ
ಚೆನ್ನಾಗಿದೆ,
ಆದ್ಮೇಲೆ ನೀನ್ ಇಸ್ಲಾಂ ಧರ್ಮವನ್ನ
ಹೇಳಿದ್ರು ಸರ್.
ತಮ್ಗಿಂತ
ಸ್ವೀಕಾರ
ಒಂದ್ ಸೆಕೆಂಡ್ ಇರಿ ಸರ್,
ಚೆನ್ನಾಗಿದೆ, ತಮ್ಗಿಂತ
ಮಾಡ್ಬೇಕನ್ನುವಂತ ಅಂಶ ಯಾಕೆ?
ಹಿಂಗಾದ್ರೆ ಕ್ಲಾರಿಟಿ ಸಿಗಲ್ಲ, ಕ್ಲಾರಿಟಿ ಸಿಗಲ್ಲ.
ಚೆನ್ನಾಗಿದೆ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ.
ನೀವು ಹಿಂಗ್ ಕಿರ್ಚಾಡಿದ್ರೆ ಕ್ಲಾರಿಟಿ ಸಿಗಲ್ಲ. ನಾನು ಕಾಂಗ್ರೆಸ್ ಅವ್ರ ಹತ್ರ ಹೋಗ್ಬೇಕು ಸರ್. ನೀವು ಹೇಳ್ತಾ ಇದ್ರಿ ಅಸಮಾನತೆ ಇರೋದು ನಿಜಾನೇ, ಅದನ್ನ ಸರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ ಅಂತ. ನನಗಿರುವಂತ ಪ್ರಶ್ನೆ, ಈ ಬುದ್ಧಿವಂತ ದಡ್ಡ ಉಳ್ಳವರು ಇಲ್ಲದವರು ಎಲ್ಲದರಲ್ಲೂ ಕೂಡ ಅಸಮಾನತೆ ಇದೆಯಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡಿಲ್ಲ? ಅದನ್ನ ಸರಿ ಮಾಡೋಣ ಅಂತ ಯಾಕೆ ಮಾತಾಡ್ಲಿಲ್ಲ? ಹಿಂದೂ ಧರ್ಮವನ್ನ ಮಾತ್ರ ಯಾಕೆ ಮುನ್ನೆಲೆಗೆ ತಂದ್ರು ಸಿಎಂ ಅನ್ನೋದು ಪ್ರಶ್ನೆ.
ಇಲ್ಲಿ ಪ್ರಶ್ನೆ ರೈಸ್ ಮಾಡಿರೋದಕ್ಕೆ ಅವರು ಉತ್ತರ ಕೊಟ್ಟಿದ್ದಾರೆ, ಯಾಕೆ ಕಾಲಮ್ಮಲ್ಲಿ ಆ ಥರ ಬಂದಿದೆ ಅಂತ.
ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಆಮೇಲೆ ಬಿಜೆಪಿ ಅವರಿಗೆ ಏನ್ ಹೇಳ್ತಾರೆ, ನಾವು ಸರಿ ಮಾಡಕ್ ನಾವಿದ್ದೀವಿ ಅಂತ. ಯಾವತ್ತಿಂದ ಸರಿ ಮಾಡ್ತಾ ಇದ್ದಾರೆ? ಶತಮಾನಗಳಿಂದ ಸರಿ ಮಾಡ್ತಾ ಇದ್ದಾರೆ. ಇವಾಗ ಅಂತರ್ಜಾತಿ ವಿವಾಹದ ಬಗ್ಗೆ ಬಿಜೆಪಿ ಅವರು ಒಂದು ವರ್ಡ್ ಹೇಳಿದ್ರು, ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಪೇಜಾವರ ಸ್ವಾಮಿ ರೀಸೆಂಟ್ ಆಗಿ ಏನ್ ಹೇಳಿದ್ರು, ಬ್ರಾಹ್ಮರ ಹೆಣ್ಣು ಮಕ್ಕಳು ಬೇರೆ ಜಾತಿಯ ಮದುವೆ ಆಗಬಾರ್ದು, ಅದಕ್ಕೆ ಪ್ರತಿಯೊಂದು ಈ ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಲ್ಲಿ ಬ್ರಾಹ್ಮಣ ಕಾವಲು ಸಮಿತಿ ಮಾಡಿ ಅಂದ್ರು. ಯಾರಾದ್ರೂ ಒಬ್ಬರು ಬಿಜೆಪಿ ಒಂದು ವರ್ಡ್ ಹೇಳಿದಾರೆ ಅದ್ರ ಬಗ್ಗೆ, ಸಮ ಸಮಾಜ ಬರಬೇಕು, ಸ್ವಾಮಿ ಹೇಳ್ತಾರೆ ತಪ್ಪು, ಅಂತರ್ಜಾತಿ ವಿವಾಹ ಆಗ್ಬೇಕಂತ, ಇನ್ಕ್ಲೂಡಿಂಗ್ ಯಾವುದೇ ಲೀಡರ್ ಆಗ್ಲಿ ಹೇಳಿದಾರಾ? ಹೇಳಿಲ್ಲ. ಅಂದ್ರೆ ಅವ್ರಿಗೂ ಹಿಡನ್ ಅಜೆಂಡಾ ಬೇರೆ ಇದೆ. ಅವ್ರು ಈಗ ಚರ್ಚೆಗಳಲ್ಲಿ ಇಂಥ ಟೈಮಲ್ಲಿ ಬೇರೆ ಹಿಡನ್ ನವೇ ಬಿಡ್ರಿ, ಬಿಡಿ, ಹೇಳ್ತಿ ಬಿಡಿ, ಹೇಳಿ ಗಾಳಿಯಲ್ಲಿ ಗುಂಡ ನೋಡಿ.
ಏನ್ ಅಜೆಂಡಾ ಹೇಳ್ರಿ? ಇಡನ್ ಅಜೆಂಡಾ ಏನ್ ಹೇಳಿ, ಇಡನ್ ಅಜೆಂಡಾ ಹೇಳಿ ಆಯ್ತು. ಸುಮ್ನೆ ಗಾಳಿಯಲ್ಲಿ ಗುಂಡಾಡ್ಸ್ಬೇಡ್ರಿ, ಸುಮ್ನೆ ಗಾಳಿಯಲ್ಲಿ ಗುಂಡಾಡ್ಸುವಂತ ಅವಶ್ಯಕತೆ ಇಲ್ಲ ರೇ.
ಬಿಜೆಪಿ ಮೇಡಮ್, ಈ ಸಬ್ಜೆಕ್ಟ್ಗೆ ಯಾರಾದ್ರೂ ಬಿಜೆಪಿ ಅವ್ರು ಮಾತಾಡೋದಾದ್ರೆ ಯಾರು ಮಾತಾಡ್ಬೇಕು ಗೊತ್ತಾ?
ಒಬ್ಬ ದಲಿತರನ್ನ ರಾಷ್ಟ್ರಪತಿ ಮಾಡಿದ್ ನಾವೇ ರೇ, ದಲಿತರನ್ನ ರಾಷ್ಟ್ರಪತಿಗಳು ಮಾಡಿದ್ ನಾವು, ದಲಿತರಿಗೆ ಅತ್ಯಂತ ಉನ್ನತ ಹುದ್ದೆಗಳನ್ನ ಕೊಟ್ಟಿದ್ ನಾವು.
ಯಾರು ಚರ್ಚೆ ನಡೀಲಿ, ಆಯ್ತು ಬಿಡ್ರಿ. ಕೊಲೆಗಳು ಮಾಡ್ತಾ ಇರೋದು ನೀವೇ. ನಿನ್ನೆ ಮಧುಗಿರಿಯಲ್ಲಿ ಒಂದು ಕೊಲೆ ಆಗಿದೆ, ನಿನ್ನೆ ಮೊನ್ನೆ ಯಾಕಾಗಿದೆ?
ವಿಷಯ ತಿಳ್ಕೊಂಡ್ ಮಾತಾಡ್ರಿ. ಅಂಬೇಡ್ಕರ್ ಎಷ್ಟು ಅವಮಾನ ಮಾಡಿದ್ರಿ ನೀವು, ಬಾಬು ಜಗಜೀವನ್ ರಾಮನ್ ಎಷ್ಟು ಅವಮಾನ ಮಾಡಿದ್ರೆ, ಇಷ್ಟೆಲ್ಲ
ಮಧುಗಿರಿಯಲ್ಲಿ ಒಂದು ಕೊಲೆ ಆಗಿದೆ ಯಾಕೆ? ಮೀಸೆ ಬಿಟ್ಟ ಅಂದ್ರೆ ಕೊಲೆ ಆಗ್ತದೆ ರೀ. ಬಿಡ್ರಿ ಮೇಡಮ್, ಚರ್ಚೆ ಮಾಡಕ್ ಬಿಡಿ.
ಒಂದ್
ನಾವು ಮಾತಾಡಕ್
ಮಾತಾಡ್ತಿರಲ್ಲ.
ಸೆಕೆಂಡ್ ಸರ್, ಕ್ಲಾರಿಟಿ ತಗೊಳ್ಳೋಣ.
ಹೋದ್ರೆ ನಾನು ಮಾತಾಡ್ತೀನಿ, ಚರ್ಚೆ ಮಾಡಕ್
ಅವ್ರ ಕ್ವಶನ್
ಅವ್ರ ಹತ್ರ
ಬಿಡಿ.
ಕೇಳೋಣ,
ಮಾಹಿತಿ ಇಲ್ಲದೆ
ಈಗ
ಆ ನಂತರ ನಿಮ್ದು
ಮಾತನಾಡ್ತಾ ಇದಾರೆ ಅವರು.
ಚರ್ಚೆ ಅವ್ರಿಗೆ ಫಸ್ಟ್ ಮಾಹಿತಿ ಕೊಡಿ.
ಉತ್ತರ ತಗೊಳ್ತೀನಿ ನಾನು. ಹೇಳಿ ಸರ್, ಹೇಳಿ ಸರ್.
ಈ ದೇಶದಲ್ಲಿ ಒಂದು ಕನ್ವರ್ಷನ್ಗೆ ಒಂದು ಆಕ್ಟ್ ಇದೆ, ಏನಾದ್ರೂ ತಪ್ಪಾದ್ರೆ ಕ್ರಿಮಿನಲ್ ಕೇಸ್ ಆಗಿ ಜೈಲ್ ಕಳಿಸ್ತಾರೆ. ಪದಸ್ ಗೊತ್ತಿಲ್ಲ, ಬಲವಂತ ಎಲ್ಲಿ ಮಾಡ್ತಾರೆ? ಏನ್ ಪೊಲೀಸ್ ಇರೋದು, ಕಾನೂನು ಇರೋದು, ಅವನು ಮಕ್ಕಳಾಗ್ತಾರೆ. ಏನು ಅದ್ವಾನಿ ಅವ್ರ ವಂಶ ಮುಸ್ಲಿಮನ್ ಮದುವೆ ಆಗಿದ್ದಾರೆ, ಬಲವಂತನದು ಜೋಶಿನದು?
ನಾನು ಅವಾಗ್ಲೇ ಉದಾಹರಣೆ ಕೊಟ್ಟಿಲ್ವೇನ್ರಿ ಘಟನೆಗಳ ಬಗ್ಗೆ? ಹಾಗಾದ್ರೆ ಅದ್ ಬಲಾತ್ಕಾರ ಮತಾಂತರ ಅಲ್ವಾ?
ನಿನ್ನೆಲ್ಲ ಮೊನ್ನೆ ಮಧುಗಿರಿಯಲ್ಲಿ ಒಂದು ಕೊಲೆ ಆಗಿದೆ, ಮೀಸೆ
ಏನ್ ಮಾತನಾಡ್ತೀರಿ?
ಗ್ರಾಮೀಣ ಭಾಗದಲ್ಲಿ ಈಗಲೂ ಕೂಡ ಇಂಥ ಪರಿಣಾಮಗಳು ಅಥವಾ ಮತಾಂತರ ಆಗುವಂತ.
ಬಿಟ್ಟ ಅಂತ ಕೊಲೆ ಆಗಿದೆ. ಕುದುರೆ ಅಂದ್ರೆ ನೋಡಿ ನೋಡಿ ಯಾರು ನೋಡಿ ಮೇಡಮ್, ಯಾರು ಚರ್ಚೆಗೆ ಯಾವ್ದು ಯಾರು ಅಷ್ಟೇ ಆತ್ರ ಪಟ್ಟಿ ಮಾಡೋದಲ್ಲ ಚರ್ಚೆ.
ಓಕೆ, ಅವ್ರ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಂದ್ರು.
ನೋಡಿ, ಈ ಮತಾಂತರದ ವಿಷಯ ಬಿಜೆಪಿ ಯಾರಾದ್ರೂ ಮಾತಾಡ್ಬೇಕಾದ್ರೆ ಇವತ್ತು ಯಾರು ಮುಂದೆ ಬಂದು ಮಾತಾಡ್ಬೇಕು ಗೊತ್ತಾ?
ಹ್ಮ್ ಹ್ಮ್
ಕಾರಜೋಳ ಅವ್ರು ಬಂದು ಮಾತಾಡ್ಬೇಕು, ಚಲವಾದಿ ನಾರಾಯಣ ಸ್ವಾಮಿ ಅವ್ರು ಬಂದು ಮಾತಾಡ್ಬೇಕು. ಅವ್ರು ಮಾತಾಡ್ಲಿ, ಅವ್ರ
ಹ್ಮ್ ಮಾತಾಡ್ತಾ ಇದಾರಲ್ಲ, ನಮ್
ಮಾತನಾಡ್ತಾ ಇದಾರಲ್ವಾ?
ಇಲ್ಲ ಇಲ್ಲ
ನಿಲುವು ಸ್ಪಷ್ಟವಾಗಿದೆ ಅಂತ
ಏನ್ರಿ
ಅವ್ರ ಎಲ್ಲಿ ಅವರಲ್ಲ,
ಬಿಜೆಪಿ ನಾಯಕರು ಹೇಳ್ತಿದ್ದಾರೆ.
ಕಾಂಗ್ರೆಸ್ನವ್ರು ಯಾವಾಗ್ಲೂ ಇದೇ ಹಣೆ ಬರ
ಎಲ್ರೂ
ಅವ್ರು
ನಿಮ್ದು. ವಿಷಯ
ಒಗ್ಗಟ್ಟಾಗೆ ಇದ್ದೀವಿ ಅಂತಿದ್ದಾರೆ
ಅನುಭವಿಸಿದ್ದಾರೆ.
ತಿಳ್ಕೊಳ್ಳದೆ ವಿಚಾರ ತಿಳ್ಕೊಳ್ಳದೆ ಮಾತನಾಡುವಂಥದ್ದು.
ಅವ್ರು ಈ ಸಮಾಜ ಈ ಧರ್ಮದ ಅನುಭವಗಳು ಅವ್ರಿಗೆ ಗೊತ್ತಿದೆ. ಅವ್ರು ಹೌದು ಏನಿಲ್ಲ ಅಂತ ಅವ್ರು ಹೇಳಿ, ಆ ಚರ್ಚೆ ಬೇರೆ ಬೇರೆ ರೂಪ ಪಡೀತದೆ.
ಸರ್. ಈಗ ಬಿಜೆಪಿ ಕೂಡ ಅದನ್ನ ಒಪ್ಕೊಳ್ಳುತ್ತೆ, ಇಲ್ಲ ಅಂತ ಅಲ್ಲ, ಆದ್ರೆ ಬೇರೆ ಧರ್ಮದಲ್ಲಿ ಇಲ್ಲ ಅನ್ನೋದನ್ನ ತೋರಿಸ್ಕೊಡಿ ನಮಗೆ.
ಸತ್ಯ ಈ ಧರ್ಮ ಏನ್ ನೋಡಿ, ನಮ್ಮ ಮುಖ್ಯ ನೋಡಿ, ಸೊ ನಾವ್ ನಿಮ್ಗೆ ಹೇಳಿದ್ವಲ್ಲ ನೋಡಿ, ನಮ್ಮ ಫಸ್ಟ್ ನಮ್ಮನೆ ನಾವು ಸರಿ ಮಾಡ್ಕೊಳ್ಳೋಣ, ನಮ್ಮನೆ ನಾವು ಸರಿ ಮಾಡ್ಕೊಳ್ಳೋಣ.
ಬೇರೆ ಧರ್ಮದಲ್ಲೂ ಇದೆಯಲ್ಲ, ಯಾಕೆ ಇದನ್ನ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ ಸರ್. ಹಿಂಗ ಸರ್ ಸರಿ ಮಾಡ್ಕೊಳ್ಳೋದು?
ಅದಕ್ಕೊಂದು ಅವಕಾಶ ಕೊಟ್ಟಿದೆ, ಅದನ್ನ ಒಪ್ಕೊಳ್ರಿ, ಅದನ್ನ ಒಪ್ಕೊಳ್ರಿ.
ಮತಾಂತರ ಆಗ್ತಿದ್ದಾರಂತ ಹಿಂಗ ಸರಿ ಮಾಡ್ಕೊಳ್ಳೋದು? ಓಪನ್ ಆಗಿ ಹಿಂಗೆ ಪ್ರಚೋದನೆ ಕೊಡೋ ಮೂಲಕ ಸರಿ ಮಾಡ್ಕೊಳ್ಳೋದ ನೀವು?
75 ವರ್ಷ 80
ನಮ್ಮನೆಯಲ್ಲಿ ತೂತುಗಳಿದೆಯಾ ಇಲ್ವಾ ಅನ್ನೋದನ್ನ ಒಪ್ಕೊಳ್ರಿ.
ಇವರೇ ಇದ್ದಿದ್ದಲ್ವಾ ಅಧಿಕಾರದಲ್ಲಿ?
ತೂತುಗಳಿದ್ರೆ ಸರಿ ಮಾಡ್ಕೊಳ್ರಿ.
ನೀವೇ ಅಲ್ವೇನ್ರಿ ಅಧಿಕಾರದಲ್ಲಿ ಇದ್ದಿದ್ದು?
ಈಗ JDS ವಕ್ತಾರರು ಫಸ್ಟ್ ಹೇಳಿದ್ರು, ಚರ್ಚೆ ಹೇಳಿದ್ರು, ಈ ರಾಜ್ಯದಲ್ಲಿ ಮೊದಲು ಯಾರಾದ್ರೂ ನಾನು ಜನ್ಮ ಇನ್ನು ಮುಂದಿನ ಜನ್ಮ ಇದ್ರೆ ಯಾರಾದ್ರೂ ಮುಸ್ಲಿಂ ಧರ್ಮದ ದೇವೇಗೌಡರು ಸನ್ಮಾನ, ಅವ್ರಿಗೇನ್
ನೀವೇ ತಾನೇ ಅಧಿಕಾರದಲ್ಲಿ ಇದ್ದಿದ್ದು
ನಾ ಒಂದ್ ಪ್ರಶ್ನೆ ಕೇಳಲ್ಲ ಸರ್?
ಬುದ್ಧಿ ಇರ್ಲಿಲ್ವಾ?
ಸರ್ ಓಕೆ, ನಾರಾಯಣ ಸ್ವಾಮಿ ಸರ್, ಒಂದ್ ಪ್ರಶ್ನೆ ನೇರವಾಗಿ ನಂದು.
ಅವ್ರಿಗೇನ್ ಗೊತ್ತಿರ್ಲಿಲ್ವಾ? ಅದ್ ಚರ್ಚೆ
ಸಿಎಂ ಸಿದ್ದರಾಮಯ್ಯನವರು ಇಷ್ಟು ಧೈರ್ಯವಾಗಿ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರಲ್ಲ, ಬೇರೆ ಧರ್ಮದ ಬಗ್ಗೆ ಕೂಡ ಇಷ್ಟೇ ಧೈರ್ಯವಾಗಿ ಮಾತಾಡ್ತಾರಾ?
ಹೇಳಿ ಮೇಡಮ್. ಅವ್ರ
ಇಲ್ಲಿ ತನಕ ಮಾತಾಡಿದ್ದಾರಾ? ಯಾವ್ದಾದ್ರೂ ಧರ್ಮದ ಬಗ್ಗೆ ಪ್ರಶ್ನೆ ಮಾಡಿರುವಂತ ಉದಾಹರಣೆಗಳನ್ನ ಕೊಡಿ ಸರ್.
ನೋಡಿ, ಈಗ ಆ ಧರ್ಮದಲ್ಲಿ ಇರ್ತಕ್ಕಂಥ ಹುಡುಗ ಕಾನೂನು ಮಾಡ್ತಾ ಇರೋದು ಸರ್ ಮಾಡ್ಕೊಳ್ಳೋದಕ್ಕೆ ಕಾನೂನು. ಬಟ್ ಈ ಧರ್ಮದಲ್ಲಿ ಇದು ನಮ್ಮ ಮನೆ ಇದ್ದಂಗೆ, ನಮ್ಮ ಮನೆ ಸುಭದ್ರ ಮಾಡ್ಕೊಳ್ಳೋದು ನಾವು ಈ ಮನೆ ಒಬ್ಬ ವ್ಯಕ್ತಿಯಾಗಿ ನಮ್ ಜವಾಬ್ದಾರಿ, ಅದನ್ನ ಸರ್ ಮಾಡ್ಕೋಬೇಕು. ಬೇರೆಯವ್ರ ಮನೆ ಬೆರಳು ತೋರ್ಸೋದಲ್ಲ, ನಮ್ಮ ಮನೆ ಫಸ್ಟ್ ಸರ್ ಮಾಡ್ಕೋಬೇಕು.
ಹಾಗಾದ್ರೆ ಮನೆಯಲ್ಲಿರೋ ಅಷ್ಟು ಸಮಸ್ಯೆಗಳನ್ನ ಊರಿನ ಜನರ ಮುಂದೆ ಇಟ್ಬಿಡೋದು.
ಈಗ ಈಗ ಊರಿನ ಜನ ಕಾನೂನು ಮಾಡ್ತಾ ಇದಾರೆ ಅವ್ರು. ನೋಡಿ, ಈ ದೇಶದಲ್ಲಿ ಜಾತೀಯತೆ ಮತ್ತೆ ಬಡತನ ಹೋಗ್ಲಾಸಕ್ಕೆ ಯಾರಾದ್ರೂ ಒಳ್ಳೆ ಪಾಲಿಸಿಗಳು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಒಬ್ಬರೇ. ಈ 30 ಜನ ಸಿಎಂಗಳಲ್ಲಿ ಚೆಕ್ ಮಾಡಿ
ರೀ. ಏನ್ ಮಾತನಾಡ್ತೀರಿ?
ಅಸಮಾನತೆ ಯಾಕೆ ಮಾತಾಡ್ತೀರಾ?
NRG ಈಗ
ಅಸಮಾನತೆ ಬಗ್ಗೆ ಯಾಕೆ ಮಾತನಾಡ್ತೀರಾ?
ಅಸಮಾನತೆ ಬಗ್ಗೆ ಯಾಕೆ ಮಾತಾಡ್ತೀರಾ?
ಆರ್ಥಿಕವಾಗಿ
ಜಾತ್ಯತೀತ ಬಗ್ಗೆ ಯಾಕೆ ಮಾತನಾಡ್ತೀರಾ?
ಅಸಮಾನತೆ ಬಗ್ಗೆ ಯಾಕೆ
ಆರ್ಥಿಕವಾಗಿ ಸಾಮಾಜಿಕವಾಗಿ ಶೋಷಣೆಗೆ ಒಳಗಾದಂತವ್ರಿಗೆ
ಶಾಂತಿ ದೂತರು ಯಾಕೆ ಕಲ್ಲೊಡೆದ್ರು ಮೊನ್ನೆ ಮದ್ದೂರಲ್ಲಿ?
ಶ್ರೀಮಂತ ಆದ್ಮೇಲೆ
ಅದನ್ನ ಯಾರು ಪ್ರಶ್ನೆನೇ
ಶಕ್ತಿ
ನಾಗಮಂಗಲದಲ್ಲಿ ಯಾಕೆ ಅವ್ರ
ಮಾಡ್ತಾ ಇಲ್ಲ ಸರ್.
ಕೊಡ್ತಿರೋದು ಅವರೇನೆ.
ಏನ್ ಮಾತನಾಡ್ತಾರೆ
ಜಾತಿಗಳ ವಿಚಾರ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅದೆಲ್ಲ ಮುನ್ನೆಲೆಗೆ ತರಬೇಕು ಅನ್ನೋ ಕಾರಣಕ್ಕೆ ಕ್ರಮಗಳನ್ನ ತೆಗೆದುಕೊಂಡಿದ್ರ ಬಗ್ಗೆ ಯಾರಿಗೂ ತಕರಾರುಗಳಿಲ್ಲ, ಪ್ರಶ್ನೆಗಳಿಲ್ಲ. ಇದ್ದಿದ್ದು ಹಿಂದೂ ಧರ್ಮದಲ್ಲಿ ಅಸಮಾನತೆ ಅಷ್ಟೇ ಯಾಕೆ, ಅದ್ರ ಬಗ್ಗೆ ಯಾಕೆ ಪ್ರಶ್ನೆ ಬರ್ತಾ ಇದೆಯಂತ?
ಧರ್ಮದಲ್ಲಿ ಅಸಮಾನತೆ ಹೋಗ್ಲಾಡ್ಸಿಗೆ ಮೂಢನಂಬಿಕೆಗಳ ವಿರುದ್ಧವಾಗಿ ಒಂದು ಕಾನೂನು ಪಾಸ್ ಮಾಡಿದೆ ಇದೇ ಕರ್ನಾಟಕದ ವಿಧಾನಸಭೆಯಲ್ಲಿ, ಲೆಡ್ ಬೈ ಸಿದ್ದರಾಮಯ್ಯ. ಇದು ಅದಕ್ಕೆಲ್ಲ ತಳಕಾಕುತ್ತೆ, ಅದೆಲ್ಲ ಇದೆ. ಅದೆಲ್ಲ ಗೊತ್ತಿರೋದ್ರಿಂದನೇ ಅವ್ರು ಆ ಮಾತು ಹೇಳಿರೋದು. ನಾವು ಆ ಮಾತನ್ನ ದೂಷಣೆ ಮಾಡೋದಲ್ಲ, ಆ ಚರ್ಚೆ ಮಾಡೋದಲ್ಲ. ಹೌದಾ, ನಮ್ ಧರ್ಮದಲ್ಲಿ ಮೇಡಮ್, ನಮ್ ಧರ್ಮದಲ್ಲಿ ಅಸಮಾನತೆ ಇದೆಯಾ?
ಮಾತೆತ್ತಿದ್ರೆ ಓಕೆ
ಇದ್ರೆ ನಾವು ಸರಿ ಮಾಡ್ಕೊಳ್ಳೋಣ. ದೊಡ್ಡ ಗುಣ ಬರ್ಬೇಕು ಇವತ್ತು ರಾಜ್ಯದಲ್ಲಿ ಈ ಧರ್ಮದ ಮುಖ್ಯಮಂತ್ರಿ.
ಅಲ್ಲ, ನಮ್ಮ ಮನೆ ಬಗ್ಗೆ ಮಾತಾಡ್ತಿದ್ದೀರಿ. ಮಾತೆತ್ತಿದ್ರೆ ಸಿಎಂ ಸಿದ್ದರಾಮಯ್ಯನವ್ರಿಗೆ ಮುಸ್ಲಿಂ ಸಮುದಾಯದ ಮೇಲೆ ಅತಿ ಹೆಚ್ಚಿನ ಪ್ರೀತಿ, ಹೆಚ್ಚೆಚ್ಚಿನ ಆಫರ್ಗಳು ಬರ್ತಾ ಇರುತ್ತೆ, ಹೆಚ್ಚೆಚ್ಚಿನ ಪರಿಹಾರಗಳನ್ನ ನೀಡ್ತಿರ್ತಾರೆ ಅನ್ನುವಂತ ವಿಚಾರಗಳು ಅವರನ್ನ ಓಲೈಕೆ ಮಾಡ್ಕೊಳ್ತಾರಲ್ಲ ಸರ್.
ನೋಡಿ
ಹಾಗಾದ್ರೆ ಮುಸ್ಲಿಂ ಧರ್ಮ ಕೂಡ ಜಾಸ್ತಿ ಪ್ರೀತಿ ಅಲ್ವಾ ಸರ್ ಕಾಂಗ್ರೆಸ್ನವ್ರಿಗೆ?
ನೋಡಿ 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 ಮೇಡಮ್, ಈ
ಯಾಕೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಸರ್? ನಾನು
ನಾನು ಸಿಂಪಲ್ ಆಗಿ ನಿಮ್ ಪ್ರಶ್ನೆಗೆ
ಇಲ್ಲ, ನಮ್ದು ಒಂದ್ ಪದ ಹೇಳ್ತೀನಿ ಮೇಡಮ್, ಒಂದ್ ವರ್ಡ್ ಹೇಳ್ತೀನಿ ಮೇಡಮ್, ಒಂದ್ ವರ್ಡ್ ಹೇಳ್ತೀನಿ ನೋಡಿ, ಒಂದ್ ವರ್ಡ್ ಹೇಳ್ತೀನಿ ಮೇಡಮ್.
ಒಂದ್ ಪ್ರಶ್ನೆ, ನಿಮ್ಮಲ್ಲಿ ಅಸಮಾನತೆ ಇದೆ ತಾನೆ? ಮಹಿಳೆಯರನ್ನ ನಡೆಸ್ಕೊಳ್ಳೋ ರೀತಿ ಬಗ್ಗೆ ಕೆಲವರು ಪ್ರಶ್ನೆ ಮಾಡ್ತಾರೆ ತಾನೆ, ಅದ್ರ ಬಗ್ಗೆ ಯಾಕೆ ಸಿಎಂ ಮಾತಾಡ್ತಾ ಇಲ್ಲ ಅನ್ನೋದನ್ನ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಾರೆ.
ನಮ್ ಧರ್ಮದಲ್ಲಿ ನೋಡಿ, ಒಂದ್ ನಮ್ ಧರ್ಮದಲ್ಲಿ ಗಾಂಧಿನೂ ನಮ್ ಧರ್ಮನೇ, ಗೂಡ್ಸೆನೂ ನಮ್ ಧರ್ಮನೇ.
ಆ ಧೈರ್ಯಗಳು ಯಾಕಿಲ್ಲ ಅಂತ. ಓಕೆ, ಫಾರೂಕ್ ಸರ್ ಒಂದು ರಿಯಾಕ್ಷನ್ ಕೊಡ್ತಾರೆ.
ಸರಿ ಮಾಡ್ಕೊಂಡು ಹೋಗೋಣ.
ಫಾರೂಕ್ ಸರ್ ಹೇಳಿ ಸರ್.
ಗಾಂಧಿನೂ ನಮ್ ಧರ್ಮನೇ, ಗೂಡ್ಸೆನೂ ನಮ್ ಧರ್ಮನೇ. ಸರಿ ಯಾವ್ದು ತಪ್ಪು ಯಾವ್ದು ಗೊತ್ತಿಲ್ವಾ ಈ
ರೀ? ಏನ್ ಮಾತಾಡ್ತೀರಾ ಬಿಡ್ರಿ,
ಅಲ್ಲ, ಇಲ್ಲಿ ಫಾರೂಕ್ ಸರ್
ಧರ್ಮದಲ್ಲಿ?
ಏನೇನೋ ಮಾತನಾಡೋದಲ್ಲ,
ಸರಿ ಮಾಡ್ಕೊಂಡು ಹೋಗೋಣ.
ಒಪ್ಕೊಳ್ತಿದಾರಲ್ಲ, ನಮ್ಮಲ್ಲೂ ಇದೆ
ವಿಚಾರ ತಿಳ್ಕೊಂಡ್
ಆದ್ರೆ ಅದು ಬಿಟ್ಬಿಟ್ಟು
ಅಂತ, ನಮ್ಮಲ್ಲೂ
ಮಾತನಾಡಿ.
ಯಾವ್ದೋ ಒಂದು ವಿತಂಡವಾದ ಮಾಡ್ಕೋಬಾರ್ದು.
ಇದೆ ಅಂತ ಅವರು ಒಪ್ಕೊಳ್ತಾ ಇದಾರೆ, ಇವರು ಒಪ್ಕೊಳ್ತಿದ್ದಾರೆ,
ಈಗ ಈ ದೇಶದಲ್ಲಿ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಈ ಧರ್ಮದ ಆಧಾರದ
ಸಬ್ಜೆಕ್ಟ್ ಅನ್ನು ಮೀರಿ ಮಾತನಾಡ್ತಾ ಇದ್ದೀರಾ.
ನಮ್ಮಲ್ಲಿ ಮಾತ್ರ ಇದೆ ಅಂತ ನೀವ್ ಹೇಳ್ತಾ ಇದ್ದೀರಿ.
ಮೇಲೆ ನರಳ್ತಾ ಇದ್ದಾರೆ. ಅದನ್ನ ಸರಿ ಮಾಡ್ಕೊಂಡು ಧರ್ಮ ಕಟ್ರಿ ಅಂತ ಹೇಳಿದ್ರೆ ಯಾವ್ದಾವ್ದೋ ವಿತಂಡವಾದಗಳು ಮಾಡ್ತಾರೆ.
ಫಾರೂಕ್ ಸರ್ ಒಂದು ರಿಯಾಕ್ಷನ್ ಸರ್.
ನೋಡಿ ಮೇಡಮ್, ನಾನು ಅವಾಗಿಂದ ಹೇಳ್ತಾ ಇದ್ದೀನಿ, ಸ್ವಚ್ಛವಾಗಿ ಹೇಳಿದೆ. ಆಗಲೇ ಹೇಳಿದ್ರು ನಮ್ಮ ಬ್ರದರು, ಅವ್ರಿಗೆ ಎಷ್ಟು ಮನಸ್ಸಲ್ಲಿದೆ ಅಂದರೆ ಮುಸಲ್ಮಾನರ ಬಗ್ಗೆ ಎಷ್ಟು ಕೀಳುವಾಗಿ ಮಾತಾಡ್ತಾ ಇದ್ದಾರೆ ಅಂದರೆ, ಕಲ್ಲು ಹೊಡೆದಿದ್ದು ಯಾರು ಅಂತನೂ ಅವ್ರಿಗೂ ಚೆನ್ನಾಗಿ ಗೊತ್ತು, ನನಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೆ ಟಾರ್ಗೆಟ್ ಮಾಡೋದು ಯಾರಿಗೆ ಹೇಳಿ? ಬರೇ ಮುಸಲ್ಮಾನರಿಗೆ. ಯಾಕಂದರೆ ಇವರು ಬೇಳೆ ಬೇಯಬೇಕಾದ್ರೆ ಇಲ್ಲಿ ಒಂದು ನಿಮಿಷ ಕೇಳಿ, ಇಲ್ಲಿ ಹಿಂದೂ ಮುಸ್ಲಿಮ್ಸು ಬರಲೇಬೇಕು.
ಹೊಡೆದಿರೋರ್ಗೆ ಟಾರ್ಗೆಟ್ ಮಾಡ್ತೀವಿ, ಹೊಡೆದಿರೋರ್ಗೆ ಟಾರ್ಗೆಟ್ ಮಾಡೋದ್ ನಾವು ಸುಮ್ ಸುಮ್ಗೆ ಹೇಳ್ತೀವ.
ಇವಾಗ ಹಾಸನದಲ್ಲಿ ಇವರು ಒಂದ್ ನಿಮಿಷ ಹೇಳ್ತೀನಿ, ಮದ್ದೂರಲ್ಲಿ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ,
ಗೌರಿನ ಯಾರು ಹೊಡೆದ್ರು? ಕಲಬುರ್ಗಿನ ಯಾರು ಹೊಡೆದ್ರು?
ನಾಗಮಂಗಲದಲ್ಲಿ ಏನಾಯ್ತು?
ಗೌರಿನ ಯಾರು ಹೊಡೆದ್ರು?
ಒಂದ್ ನಿಮಿಷ
ಕೆಜೆಯಲ್ಲಿ
ಕಲಬುರ್ಗಿನ
ಇರಿ, ಒಂದ್ ನಿಮಿಷ ಇರಿ ಸರ್,
ಏನಾಯ್ತು?
ಪನ್ಸಾರನ್ ಯಾರು ಹೊಡೆದ್ರು?
ದಯವಿಟ್ಟು
ಉದಯಗಿರಿಯಲ್ಲಿ
ಅಲ್ಲ,
ಒಂದ್ ನಿಮಿಷ ಇರಿ.
ಏನಾಯ್ತು?
ಪನ್ಸಾರನ್ ಯಾರು ಹೊಡೆದ್ರು?
ಉದಯಗಿರಿಯಲ್ಲಿ ಏನಾಯ್ತು?
ಬಾಂಬ್
ಹುಬ್ಳಿಯಲ್ಲಿ ಏನಾಯ್ತು?
ನೋಡ್ರಿ, ನಿಮ್ಮ ನಿಮ್ಮ
ಅದೆಲ್ಲ
ಇಡೀ ವ್ಯವಸ್ಥೆಯನ್ನ
ರಾಜಕೀಯ ಬೇಳೆ ಬೇಯಿಸ್ಕೊಳೋದಕ್ಕೋಸ್ಕರ
ಸರಿ ಒಪ್ಕೋಬೇಕಲ್ಲ ನೀವು.
ಸುಟ್ಟಾಕಿದ್ರಿ, ಇಡೀ
ನಮ್ಮಂತವ್ರನ್ನ ಅಮಾಯಕರನ್ನ ಬಲಿ
ಅದನ್ನೇ ನೀವ್ ಹೇಳ್ತಾ ಇರೋದು,
ವ್ಯವಸ್ಥೆಯನ್ನ ಸುಟ್ಟಾಕಿದ್ರಿ.
ತಗೊಂಡ್ಬೇಡಿ ದಯವಿಟ್ಟು.
ಒಂದಂತೂ ಬಹಳ ಸ್ಪಷ್ಟ ಸರ್,
ಅದನ್ನೇ ತಾರತಮ್ಯ
ದಯವಿಟ್ಟು
ರಾಜ್ಯದಲ್ಲಿ ಎಲ್ಲೆಲ್ಲಿ ಕೋಮು
ಅನ್ನೋದು.
ತಮ್ಮಲ್ಲಿ ಒಂದು ವಿನಂತಿ ಮಾಡಿ ಕೇಳ್ತಾ ಇದ್ದೀನಿ, ಕೇಳಿ.
ಗಲಭೆಗಳು ಸೃಷ್ಟಿಯಾಗಿದೆ, ಗಲಾಟೆ ಗದ್ದಲಗಳಿದೆ, ಅಲ್ಲೆಲ್ಲ ಕೂಡ ರಾಜಕೀಯ ಷಡ್ಯಂತ್ರ ಅನ್ನೋದು ಜಗಜ್ಜಾಹೀರ. ಅದನ್ನ ಹೇಳ್ಬೇಕಾಗಿಲ್ಲ, ಜನ ಕೂಡ ಅದನ್ನ ನೋಡ್ತಾ ಇದ್ದಾರೆ.
101% ಸತ್ಯ. ಅದನ್ನ ಯಾಕೆ ಎತ್ತಿ ಎತ್ತಿ ಕಟ್ತಾ ಇರ್ತೀರಾ ನೀವು? ಧರ್ಮ ಧರ್ಮದಲ್ಲಿ ತಂದು ಇಡೋ ಕೆಲಸ ಯಾಕೆ ಮಾಡ್ತೀರಾ?
ನನ್ನ ಕೇಳ್ತಾ ಇರೋದು, ನನ್ನ ಅಸಮಾನತೆ ಇದೆಯಾ ನಮ್ಮ ಧರ್ಮದಲ್ಲಿ ಮಾತ್ರನಾ, ಬೇರೆ ಧರ್ಮದಲ್ಲಿ ಇದೆ, ಯಾಕೆ ಮಾತಾಡ್ತಾ ಇಲ್ಲ ಅಂತ ಅಷ್ಟೇ ನಂದು.
ನಾನು ಹೇಳ್ತಾ ಇದ್ದೀನಲ್ಲ ಮೇಡಮ್, ಐತೆ, ಎಲ್ಲಾ ಧರ್ಮದಲ್ಲೂ ಇದೆ ಅಂತ ನಿಮ್ಗೆ ಬಿಡಿಸೇ ಹೇಳಿದ್ನಲ್ಲ ಮೇಡಮ್ ಆಗ್ಲೇ, ಪ್ರತಿಯೊಂದು ಧರ್ಮದಲ್ಲೂ ಇದೆ, ಯಾವುದೇ ಇಂಥ ಧರ್ಮದಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು.
ಇದೆ ಅಂತ ಒಪ್ಕೊಂಡ್ರಿ. ಅದನ್ನ ಯಾಕೆ ಸಿಎಂ ಸಿದ್ದರಾಮಯ್ಯನವ್ರು ಪ್ರಶ್ನೆ ಮಾಡಲ್ಲ ಅಂತ
ಅದೇ ತುಷ್ಟೀಕರಣ.
ಈಗ
ಫಾರೂಕ್ ಅವರು ಒಪ್ಕೊಳ್ತಿದ್ದಾರೆ ಸರ್, ಅದನ್ನ ಪ್ರಶ್ನೆ ಮಾಡಲ್ಲ. ಸಿಎಂ ಸಿದ್ದರಾಮಯ್ಯನವ್ರಿಗೆ ಆ ಧೈರ್ಯ ಇಲ್ಲ, ಆ ಓಟ್ಗಳೆಲ್ಲ, ಆ ವೋಟ್ ಬ್ಯಾಂಕ್ ಎಲ್ಲಿ ಕೈ ತಪ್ಪಿ ಹೋಗುತ್ತೆ ಅನ್ನೋ ಭಯ ಈ ಕ್ಷಣಕ್ಕೂ ಸಿಎಂ
ಈಗ ಅವ್ರು ಈಗ ಚುನಾವಣೆ ಭಾಷಣ
ಮತ್ತೆ ಇನ್ನೊಂದು ಮಾತು
ಸಿದ್ದರಾಮಯ್ಯನವ್ರಿಗೆ
ಅಲ್ಲ ಮೇಡಮ್,
ಅವಾಗ್ಲೇ ಹೇಳಿದ್ರು ಮೇಡಮ್
ಕಾಡ್ತಾ ಇದೆ.
ಅದು
ತಾವು,
ಓಕೆ,
ಚುನಾವಣೆ ಭಾಷಣ ಅಲ್ಲ ಅದು.
ಮುಸ್ಲಿಮರಿಗೆ ಒಳ್ಳೆ ಒಳ್ಳೆ ಆಫರ್ಸ್, ಆದ್ರೆ ಆಫರ್ಸ್ಗಳು ಅಲೌನ್ಸ್ ಮಾಡ್ಬಿಟ್ರಲ್ಲ, ಯಾರಿಗೋಗಿ ತಲುಪಿದೆ?
ಆ ಪ್ರಶ್ನೆಗೆ ಉತ್ತರ, ಪ್ರಶ್ನೆ ಬಂದಿರೋದು ಅದು.
ತಲುಪಿಲ್ಲ. ಅದು ಅಸಮಾಧಾನಗಳಿದೆ ಅಲ್ಲೂ.
ಅದು ಮುಖ್ಯವಾಗಿ ನಾನು ಕೇಳ್ತಾ ಇರೋದು. ನೋಡಿ, ನಾನು ಹೇಳ್ತಾ ಇರೋದು ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಒಂದೇ ಒಂದು ಸಿಂಪಲ್ ಮಾತು ನಾನು ಓಪನ್ ಆಗಿ ಹೇಳ್ತೀನಿ.
ಹಾ ಹಾ
ನಾನು ಯಾವುದೇ ಪಾರ್ಟಿಗೆ ಮತ್ತೆ ಯಾವುದೇ ಧರ್ಮಕ್ಕೆ ನಾನು ಧಕ್ಕೆ ಬರೋ ಥರ ಮಾತಾಡಲ್ಲ. ಬಿಜೆಪಿ ಸರ್ಕಾರ ಇರುವಾಗ್ಲೂ ಅನುದಾನಗಳು ಬರುತ್ತೆ, ಮುಸಲ್ಮಾನರಿಗೆ ಬರಲ್ಲ.
ಹ್ಮ್
ಏನು ಅವರು ಎತ್ಬಿಟ್ಟು ಸೀಸ್ ಮಾಡಿ ಇಟ್ಕೊಳ್ಳಲ್ಲ.
ಹ್ಮ್
ಅವರು ಏನ್ ಅನುದಾನ ಕೊಡ್ಬೇಕು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಥವಾ JDS ಸರ್ಕಾರ ಇದ್ದಾಗ ಏನ್ ಕೊಡ್ತಾರೆ ಅದನ್ನೇ ಕೊಡ್ತಾರೆ, ಒಂದು ಕೈ ಹೆಚ್ಚಾಗೆ ಕೊಡ್ತಾರೆ ಅವರು.
ಹ್ಮ್
ಕೊಟ್ಟಾಗ ಆ ಮಿಕ್ಕಿರೋ ದುಡ್ಡು ರಿಟರ್ನ್ ಬರೋದನ್ನ ತೋರಿಸ್ತಾರೆ.
ಹ್ಮ್
ಆದ್ರೆ ಕಾಂಗ್ರೆಸ್ ಸರ್ಕಾರ ಕುತ್ಕೊಂಡಾಗ ಆ ರಿಟರ್ನ್ ಬಂದಿರೋ ಅಮೌಂಟು ತೋರಿಸೋದೇ ಇಲ್ಲ.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ಬಹಳಷ್ಟು ಜನ ನೋಡಿ, ನಾನು ಹೇಳ್ತೀನಿ, ಬಿಜೆಪಿಯಲ್ಲಿ ಹೋದಾಗ ಯಾರು ಅಲ್ಲಿ ಮುಸಲ್ಮಾನರು ಇರಲ್ಲ, ವಕ್ಫ್ ಬೋರ್ಡಲ್ಲಿ ಯಾರಿಗೂ ಕೊಟ್ಟಿರ್ತಾರೆ, ಅಲ್ಲಿ ಸರಿಯಾಗಿ ಕೆಲಸಗಳಾಗಿರಲ್ಲ. ಆದ್ರೆ ಆ ರಿಟರ್ನ್ ಹೋಗಿರೋ ಅಮೌಂಟು ಬೇರೆ ಕಡೆ ಹೋಗಿರೋದು ಒಂದು ಲೆಕ್ಕಾಚಾರ ಇರುತ್ತೆ.
ಹ್ಮ್ ಈಗ ಅನುದಾನ, ಓಕೆ, ಅನುದಾನ ಪರಿಹಾರ ಇದೆಲ್ಲ ವಿಚಾರ ಪಕ್ಕಕ್ಕಿಟ್ಟು ಸರ್, ಇವತ್ತಿನ ಟಾಪಿಕ್ ಬಗ್ಗೆ ನಾವು ಮಾತಾಡೋಣ.
JDS ಇದ್ದಾಗ್ಲೂ ಬಹಳ, ಯಾಕಂದ್ರೆ ನನಗೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಬಹಳ ನಾನು ಹೇಳ್ತಾ ಇರೋದು ಏನ್ ಗೊತ್ತಾ ಮೇಡಮ್, ಆದ್ರೆ ಮುಸಲ್ಮಾನರಿಗೆ ಆಫರ್ ಅಂತ ಹೇಳ್ಬಿಟ್ಟು ಅಲೌನ್ಸ್ ಮಾಡಿದ್ರಲ್ಲ, ಮುಸಲ್ಮಾನರಿಗೆ ಹೋಗಿ ತಲುಪಬೇಕಲ್ಲ.
ಓಕೆ, ಅಷ್ಟೆಲ್ಲ ಪ್ರೀತಿ ತೋರಿಸೋರು ಆ ಧರ್ಮದ ಬಗ್ಗೆ ಕೂಡ ಮಾತಾಡಬೇಕು ಅನ್ನೋದು ಕೆಲವರ ಪ್ರಶ್ನೆ. ಹಂಗ ಕೇಳಿದೆ, ವಾಪಸ್ ಬರ್ತೀನಿ ನೇರವಾಗಿ. ನಾನು ಬಿಜೆಪಿ ಪ್ರಶ್ನೆ ಈಗ ತಾನೇ ಒಂದು ಇಂಟರ್ವ್ಯೂ ನೋಡ್ತಿದ್ದೆ ಸರ್, ಬಹಳ ವರ್ಷಗಳ ಹಿಂದೆ ಒಂದು ಇಂಟರ್ವ್ಯೂ. ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ, ಅದನ್ನ ಮೊದಲು ಸರಿ ಮಾಡಬೇಕು, ಅದು ಸರಿಯಾಗದೆ ವಿಶ್ವ ಧರ್ಮ ಆಗಲಾರದು ಹಿಂದೂ ಧರ್ಮ ಅಂತ. ಹಾಗಾಗಿ ಸಿದ್ದರಾಮಯ್ಯನವರನ್ನ ವಿರೋಧ ಮಾಡ್ತಾ ಇರುವಂತಹ ಬಿಜೆಪಿ ಅವರಿಗೆ ಈ ಕ್ಷಣಕ್ಕೆ ಕುವೆಂಪು ಅವರನ್ನ ವಿರೋಧ ಮಾಡುವಂತಹ ಶಕ್ತಿ ಇದೆಯಾ, ಧೈರ್ಯ ಇದೆಯಾ ಅನ್ನೋದು ನನ್ನ ನೇರ ಪ್ರಶ್ನೆ.
ನೋಡಿ ಮೇಡಮ್, ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಹಿಂದೂ ಸಮಾಜದಲ್ಲಿ ಇರ್ತಕ್ಕಂಥ ಅಸಮಾನತೆಗಳನ್ನ ಸುಧಾರಣೆ ಮಾಡ್ಲಿಕ್ಕೆ ಅನೇಕ ರೀತಿಯ ಕಾರ್ಯಕ್ರಮಗಳು ಇವತ್ತು ನಡೀತಾ ಇದೆ.
ಹ್ಮ್
ಅದು ಪಾರ್ಟಿ ಕಡೆಯಿಂದ ಇರ್ಬೋದು, ಹಿಂದೂ ಸಂಘಟನೆಗಳ ಮುಖಾಂತರ ಇರ್ಬೋದು, ಅಥವಾ ಸಂಘ ಪರಿವಾರದ ಸಂಘಟನೆಗಳ ಕಡೆಯಿಂದ.
ಹ್ಮ್
ಇವತ್ತು ನಾವು ಹೇಳ್ತಿರುವಂತದ್ದು ನಮ್ಮ ಕಾನ್ಸೆಪ್ಟ್ ವೆರಿ ಸಿಂಪಲ್.
ಹ್ಮ್
ಯಾಕೆ ಮುಖ್ಯಮಂತ್ರಿಗಳು ಪ್ರಚೋದನೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ?
ಹ್ಮ್
ಮತಾಂತರ ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಇಚ್ಛೆ ಪಟ್ಟು ಹೋದ ಅಂತಂದ್ರೆ ನಾವು ಯಾರು ಪ್ರಶ್ನೆ ಮಾಡೋದಿಲ್ಲ.
ಓಕೆ,
ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ, ಒಂದ್ ನಿಮಿಷ ಕೇಳಿಸ್ಕೊಳ್ರಿ.
ನೀವೇ ಹೇಳ್ತಾ ಇದ್ರಿ ತಾರತಮ್ಯಗಳಿದೆ, ಸರಿ ಮಾಡ್ತಾ ಇದ್ದೀವಿ ಅಂತ.
ಕಾಂಗ್ರೆಸ್ ಅವ್ರು ನಿಮ್ ರೀತಿ ನಾವು ದಾರಿಲಿ ಗುಂಡಾಕ್ಸಲ್ಲ.
ಅವ್ರೇನ್ ಇಲ್ದೇ ಇರೋದು ಏನ್ ಹೇಳಿದ್ದಾರೆ
ಅವರು ಒಪ್ಕೊಂಡಿದ್ದಾರೆ, ಹೌದು ಸರಿ
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ,
ಅಷ್ಟೇ, ಅವ್ರು
ಮಾಡ್ಕೋಬೇಕು ಅಂತ.
ಒಂದ್ ನಿಮಿಷ
ಹೇಳಿರೋದಷ್ಟೇ
ಆದ್ರೆ ಸರಿ
ಕೇಳಿಸ್ಕೊಳ್ರಿ.
ಅಲ್ಲ, ಅವರೇ ಹೇಳಿರೋದಷ್ಟೇ ಅಲ್ಲ,
ಮಾಡ್ಕೊಳ್ಬೇಕು ಅನ್ನುವಂತ ಸ್ಟೇಟ್ಮೆಂಟ್ ಬರ್ಲಿಲ್ಲ, ಮತಾಂತರ ಅನ್ನುವಂತ ವರ್ಡ್ ಯಾಕೆ ಯೂಸ್
ಬಲಾತ್ಕಾರವಾದಂತ ಮತಾಂತರವನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು. ಒಂದ್
ಕಾನೂನಿದೆ
ಮಾಡಿದ್ರು ಅಂತ.
ನಿಮಿಷ ಮೇಡಮ್, let me finish.
ಹಾ
ಈ ಸಿದ್ದರಾಮಯ್ಯನವ್ರು ಹೇಗೆ ಅಂತಂದ್ರೆ, ತುಷ್ಟೀಕರಣ ಎಷ್ಟರ ಮಟ್ಟಿಗೆ ಅಂತಂದ್ರೆ, ಇವತ್ ಬಾನು ಮುಸ್ತಾಕರ್ ಯಾರನ್ನ ದಸರಾ ಕರೆಸ್ತಾರೆ, ಅದೇ ಬಾನು ಮುಸ್ತಾಕರ್ ಹೋರಾಟ ಮಾಡಿದ್ ಯಾಕೆ ಸ್ವಾಮಿ?
ಬಲ.
ಕಾಂಗ್ರೆಸ್ ಅವ್ರು ಕೇಳಕ್ ಇಷ್ಟಪಡ್ತೀನಿ, ಮುಸಲ್ಮಾನ್ ಹೆಣ್ಮಕ್ಳನ್ನ ಮಸೀದಿಗೆ ಬಿಡಲ್ಲ ಅಂತ. ಹಾಗಾದ್ರೆ ಅಲ್ಲಿ ಅಸಮಾನತೆ ಕಾಣಿಸ್ತಾ ಇಲ್ವಾ ಸಿದ್ದರಾಮಯ್ಯನವ್ರಿಗೆ? ಇವತ್ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಮಾತಾಡ್ತೀರಾ ಎಲ್ಲ ಧರ್ಮಗಳ ಬಗ್ಗೆ ಮಾತನಾಡುವಂತ ಶಕ್ತಿ ಮತ್ತು ತಾಕತ್ತನ್ನು ತೋರಿಸಿ, ಬರೀ ಹಿಂದೂಗಳನ್ನ ಟಾರ್ಗೆಟ್ ಮಾಡುವಂತದ್ದಲ್ಲ. ಇವತ್ತು ನಿಮ್ಮ ಭದ್ರಾವತಿಯಲ್ಲಿ ಒಬ್ಬ ಕಾಂಗ್ರೆಸ್ ಶಾಸಕ ನಾನು ಮುಸಲ್ಮಾನ ಹುಟ್ಟಬೇಕಾದವ್ರು ಸ್ವಇಚ್ಛೆ ಹೇಳ್ಕೊಂಡ್ಲಿ, ಆದ್ರೆ ಅವರೇ ಹೇಳ್ತಾರೆ ಮತ್ತೆ ಸ್ಟೇಟ್ಮೆಂಟ್ ಏನಂತಂದ್ರೆ, ಸುಮ್ನೆ ಮತಕ್ಕೋಸ್ಕರ ಓಟ್ಗೋಸ್ಕರ ಹೇಳಿರೋದಪ್ಪ ಅಂತ ಅದೇ ಭದ್ರಾವತಿ ಶಾಸಕರು ಹೇಳ್ತಾರೆ. ಹಂಗಾದ್ರೆ ತುಷ್ಟೀಕರಣ ಮಾಡ್ತಿರೋದ್ ನಾವಲ್ಲ, ನೀವು ಕಾಂಗ್ರೆಸ್ ಅವರು. ಕೇವಲ ಹಿಂದೂಗಳನ್ನ ಟಾರ್ಗೆಟ್ ಮಾಡುವಂತದ್ದು. ಇವತ್ತು ಜಾತಿ ಗಣತಿಯಲ್ಲಿ Kuruba Christian, Vokkaliga Christian, Madiwala Christian, Christian ಸಮುದಾಯದವ್ರು ಇಲ್ಲೇ ಇದಾರೆ, ಕೇಳಿ ಅವರಲ್ಲಿ ಇದೇ ನಿಜವಾಗ್ಲು ಅಂತ. ಇದನ್ನೇ ತುಷ್ಟೀಕರಣ ಅನ್ನೋದು ಸ್ವಾಮಿ. ವಿಷಯಗಳನ್ನ ತಿಳ್ಕೊಂಡ್ ಮಾತನಾಡ್ಬೇಕಾಗ್ತಾ ಇದೆ.
ಅದೇ ಈಗ ಅದು ಇದಿಲ್ವಾ, ಇದಿಲ್ವಾ ಚರ್ಚೆ?
ಈ ತುಷ್ಟೀಕರಣವನ್ನ ಮಾಡ್ತಿರೋದೇ ನೀವು ಕಾಂಗ್ರೆಸ್ ಅವರು. ಇದೇ ತುಷ್ಟೀಕರಣ, ಇದಕ್ ನಮ್ಮ ವಿರೋಧ, ಇದಕ್ ನಮ್ಮ ವಿರೋಧ, ಅರ್ಥ ಮಾಡ್ಕೊಳ್ಳಿ.
ಫಸ್ಟ್ ಸ್ಟಡಿ ಮಾಡ್ಕೊಂಬನ್ನಿ. ಇದು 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 ಇದೇ ಇಲ್ವಾ?
ನಿಮ್ ರೀತಿ ಸುಮ್ನೆ ವಿಚಾರ.
ಕ್ರಿಶ್ಚಿಯನ್ಗಳಲ್ಲಿ ಇದೆಯಾ ಇಲ್ವಾ?
ಹೌದು, ಕೇಳಿ ಅವ್ರನ್ನ ಇದೆಯಾ ಅಂತ.
ಈಗ ಇರಿ ಇರಿ, ಲಿಂಗಾಯತ ಧರ್ಮ ಯಾಕೆ ಮೇಡಮ್ ಈ ದೇಶದಲ್ಲಿ ಬಂತು? ಯಾಕೆ ಬಂತು ಲಿಂಗಾಯತ ಧರ್ಮ? ಇದೆ ಬಿಡಿ, ಇವ್ರಿಗೆ ಏನ್ ಗೊತ್ತಿದೆ ರೀ?
ರೇ, ಅದೆಲ್ಲ ನಮಗೂ ಗೊತ್ತಿರ್ತೀನಿ, ನೀವು ಎಲ್ಲೋ ವಿಷಯ ಆಧಾರಿತ ಚರ್ಚೆ ಮಾಡಿ.
ಈಗ ಲಿಂಗಾಯತ ಧರ್ಮ ಈ ಧರ್ಮದಲ್ಲಿ ಏನು ಅನ್ಯಾಯಕ್ಕೆ ಒಳಗಾಗಿದ್ರು ಅವರೆಲ್ಲ ಬನ್ನಿ ಒಂದು ಧರ್ಮ ಮಾಡೋಣ ಅಂದ್ರು, ಅದು ಲಿಂಗಾಯತ ಧರ್ಮ.
ಇವತ್ ವೀರಶೈವ ಲಿಂಗಾಯತರು ಹಿಂದೂಗಳೇ, ಅವ್ರನ್ನ ಹೋಗ್ ಕೇಳ್ರಿ. ವೀರಶೈವ ಲಿಂಗಾಯತರು ನಮ್ ಹಿಂದೂಗಳೇ.
ಇವತ್ತು ಲಿಂಗಾಯತ ಧರ್ಮದಲ್ಲಿ ಕುರುಬ ಲಿಂಗಾಯತ ಇದ್ದಾರೆ, ಗಾಣಿಗ ಲಿಂಗಾಯತ ಇದ್ದಾರೆ, ದಲಿತ ಲಿಂಗಾಯತ ಇದ್ದಾರೆ, ಎಲ್ಲ ಗೌಡ ಲಿಂಗಾಯತರು ಎಲ್ಲ ಇದ್ದಾರೆ.
ಸ್ವಾಮಿ, ನಾನ್ ಕೇಳ್ತೇನೆ, ಕ್ರೈಸ್ತರಲ್ಲಿ ಇದೆಯಾ ಅಂತ.
ಈ ದೇಶದಲ್ಲಿ ಲಿಂಗಾಯತ ಧರ್ಮ 15ನೇ ಶತಮಾನ 12ನೇ ಶತಮಾನದಲ್ಲಿ ಯಾಕೆ ಬಂತಂದ್ರೆ ಈ ಹಿಂದೂ ಧರ್ಮದಲ್ಲಿರ್ತ ತಾರತಮ್ಯಗಳನ್ನ ಹೋಗ್ಲಾಡ್ಸೋದಿಕ್ಕೆ ಹೊಸ ಧರ್ಮನ ಸೃಷ್ಟಿಯಾಗಿದೆ ಈ ನೆಲದಲ್ಲಿ ಲಿಂಗಾಯತ ಧರ್ಮ.
ಕ್ರೈಸ್ತರಲ್ಲಿ ಇದೆಯಾ ಕೇಳಿ. ನೀವು ಲಿಂಗಾಯತರಿಗೆ ಬರ್ತೀರಾ, ಕ್ರೈಸ್ತರಲ್ಲಿ ಇದೆಯಾ ಕೇಳ್ರಿ, ಕ್ರೈಸ್ತರಲ್ಲಿ ಇದೆಯಾ ಕೇಳಿ. ದಾರಿ ತಪ್ಸೋ ನೋಡಿ, ಇದೇ ದಾರಿ ತಪ್ಸೋ ಅಂತದ್ದು
ಇವತ್ತಿಂದಲ್ಲ ಇದು. ಅವ್ರು ಹೇಳ್ತಾ ಇದ್ರೆ ಏನೋ ನಿನ್ನೆ ಮೊನ್ನೆ ಆದಂಗೆ ನಾಳೆ ನಾಳೆ ಸರಿ ಮಾಡ್ಬಿಡ್ತೀವಿ ಅಂತ.
ರೇ. ಬೌದ್ಧ ಧರ್ಮನೂ ನಮ್ದೇ, ಜೈನ ಧರ್ಮನೂ ನಮ್ದೇ, ಸಿಖ ಧರ್ಮನೂ
ಶತಮಾನಗಳಿಂದ ಇದೆ, ಶತಮಾನಗಳಿಂದ ತಾರತಮ್ಯ ಇರೋದೇ ಇದನ್ನ
ಈಗ ನೀವು
ನಮ್ದೇ
ಎದುರಿಸ್ಕೊಂಡ್ ಬರ್ತಾ ಇದ್ದಾರೆ.
ಒಪ್ಕೊಳ್ತಿದ್ದೀರಾ ಹಂಗಾದ್ರೆ ಮತಾಂತರ ಆಗೋದು ಕರೆಕ್ಟ್ ವೇ ಅಂತ ನೀವು ಒಪ್ಕೊಳ್ತಾ ಇದ್ದೀರಾ ಮನಸಾರೆ?
ಅಲ್ಲಲ್ಲ, ತಾರತಮ್ಯ ಇದೆ.
ಹಂಗಾದ್ರೆ ನಾವು ತಾರತಮ್ಯ ಅಂತ ಅವರು ಒಪ್ಕೊಂಡ್ರು, ಇವರು ಒಪ್ಕೊಂಡ್ರು, ಎಲ್ಲಾ ಧರ್ಮದಲ್ಲಿ ಇದೆ ಅಂತ ಎಲ್ಲಾ ಧರ್ಮದವ್ರು ಒಪ್ಕೊಳ್ತಿದ್ದಾರೆ.
ನಾನು ಅದನ್ನೇ ಸಿದ್ದರಾಮಯ್ಯ ಅವರು ಅದನ್ನೇ ಹೇಳ್ತಾ ಇರೋದು,
ಸರಿ ಮಾಡ್ಕೊಳ್ಬೇಕು ಅಂತ
ರೇ. ಬೇರೆ ಧರ್ಮದ ಬಗ್ಗೆ ಯಾಕೆ
ಅದನ್ನೇ ಹೇಳ್ತಾ ಇರೋದು.
ಹೇಳ್ಬೇಕಾಗಿತ್ತು, ಅದನ್ನ ಬಿಟ್ಟು
ಮಾತನಾಡೋದಿಲ್ಲ?
ಅದೇ ಸಿದ್ದರಾಮಯ್ಯ
ಮತಾಂತರ ಅನ್ನೋದು ಯಾಕೆ ಅನ್ನೋದು
ಇದೇ ನಿಮ್ಮ ದ್ವಂದ್ವ ನಿಲುವು, ಇದೇ
ನೋಡ್ರಿ, ಸಿದ್ದರಾಮಯ್ಯ ಈಗ
ವಿಷಯ ಡೈವರ್ಟ್ ಮಾಡ್ತಿದ್ದೀರಾ,
ತುಷ್ಟೀಕರಣ.
ನಾವು ಈ ಧರ್ಮದಲ್ಲಿ ಇದ್ದೀವಿ,
ವಿಚಾರವನ್ನು ತಿಳ್ಕೊಂಡ್ ಮಾತಾಡ್ರಿ.
ವಿಷಯ ಡೈವರ್ಟ್
ನಾವ್ ಈ
ನಮ್
ಮಾಡ್ತಿದ್ದೀರಾ.
ಧರ್ಮದಲ್ಲಿ ಇದ್ದೀವಿ, ನೋಡಿ ಈ ಧರ್ಮದಲ್ಲಿ ನಾವಿದ್ದೀವಿ.
ಕ್ರೈಸ್ತರಲ್ಲಿ ಇದೇನ್ರಿ ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಕ್ರೈಸ್ತರಲ್ಲಿ ಇದೆಯಾ?
ನಮ್ ಧರ್ಮದ ಬಗ್ಗೆ ಫಸ್ಟ್ ತಿಳ್ಕೊಳ್ರಿ, ನಮ್ ಧರ್ಮದ ಬಗ್ಗೆ ಫಸ್ಟ್ ತಿಳ್ಕೊಳ್ರಿ.
ಕೇಳಿ ಅವ್ರನ್ನ, ಕೇಳ್ರಿ ಅವ್ರನ್ನ. ಈ ರೀತಿ ತುರ್ಕೋ ಅಂತ ಕೆಲಸ ಇದನ್ನ ನೀವೇ
ನ್ಯೂನ್ಯತೆಗಳಿದೆ ಇಲ್ವಾ, ಈ
ಒಂದ್ ಸೆಕೆಂಡ್,
ಮಾಡುವಂತದ್ದು
ಧರ್ಮದಲ್ಲಿ ಏನಿದೆ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ,
ಅವ್ರ ಹತ್ರ
ಗೊತ್ತಿದೆ
ಆಮೇಲೆ
ಆನ್ಸರ್ ತಗೊಳ್ಳೋಣ ಇರಿ ಸರ್,
ನಮಗೂ, ನಿಮ್ಮಿಂದ ಕಲಿಯುವಂತ ಅವಶ್ಯಕತೆ
ಮಾತಾಡೋಣ.
ಅವ್ರ
ಅಲ್ಲಲ್ಲ, ಓ
ಇಲ್ಲ
ಹತ್ರ ಆನ್ಸರ್
ಬಹಳ
ರೇ.
ತಗೊಳ್ಳೋಣ.
ನೀವು ನಮ್ಮಿಂದ ಅಂಬೇಡ್ಕರೇ ಈ ಧರ್ಮನ ಬಿಟ್ಟು ನಾನು ಬದುಕಿರೋ, ನಾನ್ ಸತ್ರೆ ಈ ಧರ್ಮದಲ್ಲಿ ಸಾಯ ನೋಡಿ ಮೇಡಮ್, ನಾನ್ ಸತ್ರೆ ಈ ಧರ್ಮದಲ್ಲಿ ಸಾಯಲ್ಲ ಅಂತ ಅಂಬೇಡ್ಕರ್ ಈ ಧರ್ಮನ ಬಿಟ್ಟಾಕಿ ಹೋಗಿ ಬೋಧ ಅವತ್ತೇ ಮಾಡ್ಬೇಕಾಗಿತ್ತು.
ಅಂಬೇಡ್ಕರ್ಗೆ ಅವಮಾನ ಮಾಡಿದಂತವ್ರು ನೀವು, ಬಾಬು ಜಗಜೀವನ್ ರಾಮ್ಗೆ ಅವಮಾನ ಮಾಡಿದಂತವ್ರು, ಚೀಮಾರಿ ಆಗ್ತವ್ರು. ನಿಮ್ಮಿಂದ ನಾವು ಕಲಿಬೇಕೇನ್ರಿ? ನಿಮ್ಮಿಂದ ನಾವು ಕಲಿಬೇಕಾ? ಯಾವ ಕಾರಣಕ್ಕೂ ಅವಶ್ಯಕತೆ ಇಲ್ಲ, ನಿಮ್ಮಿಂದ ಅವಶ್ಯಕತೆ ನಮ್ಗಿಲ್ಲ ಕಲಿಯುವಂತದ್ದು
ಅವತ್ತೇ 10 ವರ್ಷದಲ್ಲಿ ತೀರ್ಮಾನ ಆಗ್ಬೇಕಾಯ್ತು. ಈ ಧರ್ಮದಲ್ಲಿ ಏನ್ ಇವ್ರು ಇದ್ದಾರೆ ಪೋಷಣೆ ಮಾಡ್ಕೊಂಡ್ ಬರ್ತಾರೆ, ಇವ್ರು ನಡಿಬೇಕಲ್ಲ ಚಲಾವಣೆ ಈ ಸೊಸೈಟಿಯಲ್ಲಿ. ಈ ಧರ್ಮನ ಹೋಗ್ಲಾಡ್ಸೋದಕ್ಕೆ, ತಾರತಮ್ಯ ಹೋಗ್ಲಾಡ್ಸೋದಕ್ಕೆ ಏನು ಮುಂಚೂಣಿಯಲ್ಲಿ ಇದಾರಲ್ಲ. ನಾನು ಹೇಳ್ದೆ ಇವಾಗ ಪೇಜಾವರ ಸ್ವಾಮಿ ಅವ್ರು ಏನ್ ಹೇಳಿದ್ರು ಭಾಷಣ ಮೊದಲನೇ ವಾಕ್ಯದಲ್ಲಿ, ನಾವು ಅಂತರ್ಜಾತಿ ವಿವಾಹಕ್ಕೆ ಒಪ್ಕೊಂತ ಇದ್ದೀವಿ.
ರೀ. ಅದೇ ಪೇಜಾವರ ಸ್ವಾಮಿಗಳು ಮುಸಲ್ಮಾನರನ್ನ ಅವ್ರ ಮಠಕ್ ಕರೆದು ಊಟ ಹಾಕಿದ್ರು, ಅದ್ರ ಬಗ್ಗೆ ಮಾತಾಡಿ.
ಪೇಜಾವರ ಸ್ವಾಮಿ ಅಂತರ್ಜಾತಿ ವಿವಾಹಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಏನ್ ಇವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬಿಜೆಪಿ ಅವರು? ಮತ್ತೆ ಇವ್ರು ನಿಜವಾಗ್ಲೂ ಜಾತಿಗಳನ್ನ ಹೋಗ್ಲಾಡಿಸ್ತಾರ, ಧರ್ಮನ ಸುಭದ್ರ ಕಟ್ತಾರ?
ಅದೇ ಪೇಜಾವರ ಸ್ವಾಮಿಗಳು ಪ್ರತಿ ವರ್ಷ ಸೇವಾ ಬಸ್ತಿಗಳಿಗೆ ಹೋಗ್ತಾರೆ, ದಲಿತ ಬೀದಿಗಳಿಗೆ ಹೋಗ್ತಾರೆ, ಕೇಳಿ ಅದನ್ನ.
ಈಗಿರೋ ಧರ್ಮದಲ್ಲಿ ಅವರು ನೋಡಿ
ಅದನ್ನ ಮಾತ್ರ ಮಾತನಾಡೋದಿಲ್ಲ.
ಅಲ್ಲಲ್ಲ, ಈ ಪ್ರಶ್ನೆ
ಇದೇ ನಿಮ್ಮ
ಶ್ರೇಣೀಕೃತ ಧರ್ಮ,
ಇರೋದು ಓಕೆ ಮಹೇಶ್ ಸರ್, ಒಂದ್ ರಿಯಾಕ್ಷನ್
ದ್ವಂದ್ವ ನಿಲುವು.
ಶ್ರೇಣೀಕೃತ ಜಾತಿಗಳನ್ನ ಇಟ್ಕೊಂಡು ಇವರು ರೂಲ್ ಮಾಡ್ತಾ ಇದ್ದಾರೆ.
ತಗೊಳ್ತೀನಿ. ನೀವು ಜಾತಿಗಳ ವಿಚಾರ ತರ್ತಿದ್ದೀರಾ ಸರ್, ಧರ್ಮಗಳಿರ್ಬೇಕು, ಧರ್ಮಗಳ ಪ್ರೀತಿ ಇರಬೇಕು, ಆದ್ರೆ ಜಾತಿ ಜಾತಿ ಅಂತ ಯಾಕೆ ವಿಷ ಬೀಜ ಬಿತ್ತುತ್ತಾ
ಏನೇನೋ ಮಾತನಾಡ್ತಾರೋ ಕಾಂಗ್ರೆಸ್ ಅವರು.
ಅಲ್ಲ, ಈ ಧರ್ಮ ಇರೋದೇ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಈ ಧರ್ಮ ನಡೀತಾ ಇರೋದು.
ಇದ್ದೀರಿ? ಆ ಪ್ರಶ್ನೆ.
ನೋಡಿ ಶ್ರುತಿ ಮೇಡಮ್,
ಈ ಜಾತಿ ವ್ಯವಸ್ಥೆ ಏನು ಶ್ರೇಣೀಕೃತ, ಅದನ್ನೇ ಸಿದ್ದರಾಮಯ್ಯ ಹೇಳಿರೋದು, ಅದನ್ನೇ ಸಿದ್ದರಾಮಯ್ಯ ಹೇಳಿರೋದು, ಅದನ್ನೇ ಸಿದ್ದರಾಮಯ್ಯ ಹಿಂದೂ ಧರ್ಮದವರು ಅವ್ರಿಗೆ ಗೊತ್ತಿದೆ.
ಅದನ್ನ ಹೋಗ್ಲಾಡಿಸ್ಬೇಕಲ್ಲ, ಹೋಗ್ಲಾಡಿಸ್ಬೇಕಲ್ಲ ಅದನ್ನ. ಬರೀ ನಮ್ಮಲ್ಲಿ ಮಾತ್ರ ಯಾಕೆ, ಬೇರೆದ್ರಲ್ಲೂ ಇದೆಯಲ್ಲ ಅಂತ, ಬೇರೆದ್ರಲ್ಲೂ ಇದೆಯಲ್ಲ.
ಸಿದ್ದರಾಮಯ್ಯ ಹಿಂದೂ ಧರ್ಮದ ಅವ್ರಿಗೆ ಗೊತ್ತಿದೆ, ಮುಸಲ್ಮಾನ ಕ್ರಿಶ್ಚಿಯನ್ ಧರ್ಮದವರಲ್ಲ.
ನೋಡಿ
ನಮ್ ಧರ್ಮ ನಮ್ಗೆ
11
ರೇ, ಅವ್ರ ಮುಖ್ಯಮಂತ್ರಿ, ಅವ್ರ ಸರ್ಕಾರದ ವ್ಯವಸ್ಥೆ
ಗೊತ್ತಿದೆ, ಅದಕ್ಕೆ ಸರಿ ಯಾವ್ದು, ಆ ಸರಿ ಯಾವ್ದು, ಒಳ್ಳೇದಾವ್ದು ಹೇಳಿದ್ದೀವಿ.
ವಾಪಸ್
ಏನ್
ನೋಡಿ
ಸರಿ ಮಾಡ್ಕೊಳ್ರಿ
ಮಾತನಾಡ್ತೀರಿ?
ಬರ್ತೀನಿ, ಡೈವರ್ಟ್ ಆಗ್ತಿದೆ ವಿಷಯ. ನಾನು ಜಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ಧರ್ಮಗಳಲ್ಲಿ ಅಸಮಾನತೆ
ನೋಡಿ ಮತಾಂತ.
ಮೇಡಮ್, ಇದನ್ನ ನೀವು ಹೈಡ್ ಮಾಡಕ್.
ಇದೆಯಾ, ಇದೇ ಅಷ್ಟೇ ಟಾಪಿಕ್.